ಒಂಬತ್ತು ನೆರೆಯ ರಾಷ್ಟ್ರಗಳೊಂದಿಗೆ ಗಡಿ ಹಂಚಿಕೊಂಡಿದೆ. ಭೂಗಡಿಗಳ ಮೂಲಕ ಪಾಕಿಸ್ತಾನ, ಅಫ್ಘಾನಿಸ್ತಾನ, ಚೀನಾ, ನೇಪಾಳ, ಭೂತಾನ್, ಬಾಂಗ್ಲಾದೇಶ್ ಮತ್ತು ಮ್ಯಾನ್ಮಾರ್ ಮ್ಯಾನ್ಮಾರ್ ಕಡಲ ಗಡಿಗಳ ಮೂಲಕ ಶ್ರೀಲಂಕಾ ಮತ್ತು ಮಾಲ್ಡೀವ್ಸ್. ಈ ರಾಷ್ಟ್ರಗಳ ಭಾರತದ ಉತ್ತರ, ಪಶ್ಚಿಮ ಮತ್ತು ಪೂರ್ವ ಭಾಗಗಳಿ ಭಾಗಗಳಲ್ಲಿವೆ. ಜೊತೆಗೆ ದಕ್ಷಿಣದಲ್ಲಿ ಸಮುದ್ರದ ಆಚೆ ಆಚೆಗಿನ ನೆರೆಹೊರೆಯವರು ಸೇರಿದ್ದಾರೆ. ಭೂಗಡಿಗಳ ಹಂಚಿಕೊಂಡಿರುವ ದೇಶಗಳು: ಪಾಕಿಸ್ತಾನ ವಾಯುವ್ಯದಲ್ಲಿ, ಅಫ್ಘಾನಿಸ್ತಾನ ವಾಯುವ್ಯದಲ್ಲಿ, ಚೀನಾ ಉತ್ತರದಲ್ಲಿ, ನೇಪಾಳ ಉತ್ತರದಲ್ಲಿ, ಭೂತಾನ್ ಉತ್ತರದಲ್ಲಿ, ಬಾಂಗ್ಲಾದೇಶ್ ಪೂರ್ವದಲ್ಲಿ, ಮ್ಯಾನ್ಮಾರ್ ಪೂರ್ವದಲ್ಲಿ. ಕಡಲ ಗಡಿಗಳ ಹಂಚಿಕೊಂಡಿರುವ ದೇಶಗಳು: ಶ್ರೀಲಂಕಾ ದಕ್ಷಿಣದಲ್ಲಿ ಪಾಕ್ ಜಲಸಂಧಿ ಮತ್ತು ಮ್ಯಾನ್ಮಾರ್ ಕೋಲಿನಿಂದ ಬೇರ್ಪಟ್ಟಿದೆ. ಮಾಲ್ಡೀವ್ಸ್ ನೈಋತ್ಯದಲ್ಲಿ. ಇಷ್ಟು ಹೇಳಿ ಸಚೇತನ ಕಾರ್ಯಕ್ರಮ ಮುಗಿಸುತ್ತೇನೆ.